ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತೊಂದು ವಿಶೇಷವಾದಂತಹ ಸೈಡ್ ಡಿಶ್ ತೊಗೊಂಡು ಬಂದಿದ್ದೀನಿ. ಪಂಜಾಬಿ ಡಿಶ್ ಅಂತ ಹೇಳ್ಬೋದು. ಏನು ಹೇಳಿ ನೋಡೋಣ, ಪಕೋಡ ಥರ ಕಾಣ್ತಾ ಇದೆಯಲ್ಲ, ಕಢಿ ಪಕೋಡ. ಕಢಿ ಪಕೋಡ ಹೇಗೆ ಮಾಡೋದು? ತುಂಬ ಟೇಸ್ಟಿಯಾಗಿರುತ್ತೆ ಕಢಿ ಪಕೋಡ. ನಾವು ಬೇರೆ ಬೇರೆ ಅಂದರೆ ಬೇರೆ ಬೇರೆ ಮಾಡ್ಕೊಂಡು ತಿಂತೀವಿ, ಅವರು ಎರಡು ಮಿಕ್ಸ್ ಮಾಡಿ ತಿಂತಾರೆ. ಸೊ ಅದನ್ನು ಟೇಸ್ಟಿಯಾಗಿ ಹೇಗೆ ಮಾಡೋದು, ಅವ್ರು ಹೇಗೆ ಮಾಡ್ತಾರೆ, ನಾವು ಹೇಗೆ ಮಾಡ್ತೀವಿ ನೋಡೋಣ. ನಾವು ಮಾಡೋದನ್ನು ನಿಮಗೆ ಗೊತ್ತಿರುತ್ತೆ, ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನೋಡೋಣ. ನೋಡಿ, ಬಿಸಿ ಬಿಸಿ ಕಡಿ ರೆಡಿಯಾಗಿದೆ. ಪಕೋಡ ಮೇಲೆ ಹಾಕಿದ್ದೀನಿ. ಸರ್ವ್ ಮಾಡೋಕ್ಕೆ ಬಿಸಿ ಬಿಸಿ ಕಢಿ ಪಕೋಡ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಕಢಿ ಪಕೋಡ ತಿಂತಾಯಿದ್ದರೆ ಆಹಾ ಆಹಾ. ನಾನು ಫಸ್ಟು ನೆನೆಸಿದ್ರೆ ಏನು ಚೆನ್ನಾಗಿರುತ್ತೆ ಅಂತಿದ್ದೆ, ಆದರೆ ತಿಂದು ನೋಡಿದ ಮೇಲೆ ಗೊತ್ತಾಯಿತು ಯಾಕೆ ಅವ್ರು ಇದನ್ನು ಜಾಸ್ತಿ ಮಾಡ್ತಾರೆ ಅಂತ. ಒಂದು ಸಲ ನೀವು ಮಾಡಿ ನೋಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಈ ಕಡಿ ಮಾಡಲಿಕ್ಕೆ ಮಸಾಲೆ ಒಂಚೂರು ರೆಡಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಮಸಾಲೆ ಇಲ್ಲ. ಒಂದೆರಡು ಚಿಕ್ಕ ಟೀ ಸ್ಪೂನು ಧನಿಯಾ, ಒಂದು ಚಿಕ್ಕ ಟೀ ಸ್ಪೂನು ಮೆನ್ ಮೆಣಸುಕಾಳು, ಚೂರು ಶುಂಠಿ, ಚೂರು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ. ನಿಮಗಿನ್ನೂ ಜಾಸ್ತಿ ಬೇಕಂದರೆ ಮೆಣಸಿನ್ಕಾಯಿ ತೊಗೋಬೋದು. ಒಂದು ಚಮಚ ಜೀರಿಗೆ. ಇಷ್ಟನ್ನು ನಾವು ಮಿಕ್ಸಿ ಮಾಡ್ಕೋಬೇಕು, ಹುರಿಯೋದೇನಿಲ್ಲ, ಹಾಗೇ ಮಿಕ್ಸಿ ಮಾಡಿಕೊಂಡು ದರಿ ತರಿ ತರಿಯಾಗಿ ಮಾಡಿಕೊಂಡ್ರೂ ಆಯಿತು. ತರಿ ತರಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಇಕ್ಕೊಳ್ಳೋಣ. ಈಗ ಇದನ್ನು ರೆಡಿ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಮೊಸರು ಬೇಕು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಪಕೋಡ ಮಾಡೋದಂತೂ ನಿಮಗೆ ಗೊತ್ತಿದೆ. ನೋಡಿ, ಈ ಥರ ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಈ ಮೊಸರು ಕಡಲೆ ಹಿಟ್ಟು ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಆ ಅರ್ಧ ಲೀಟ್ರ್ ಮೊಸರಿಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡಾದಮೇಲೆ ಚೂರು ನಾನು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಒಂದು ಸ್ಪೂನ್ ಕಲ್ಲುಪ್ಪು. ನೀವು ರುಚಿ ನೋಡಿಕೊಂಡು ಆಮೇಲೆ ಮತ್ತೆ ಆ್ಯಡ್ ಮಾಡ್ಕೋಬೋದು, ಕಮ್ಮಿನೇ ಹಾಕ್ಕೊಳ್ಳೋದು. ಒಂಚೂರು ಹಿಂಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಮೊಸರನ್ನ ಕಡ್ದಂಗೂ ಆಗುತ್ತೆ, ಮಸಾಲೆ ಅರಿಶಿನ ಉಪ್ಪು ಎಲ್ಲ ಮಿಕ್ಸ್ ಆಗುತ್ತೆ ಅಂತ ಎಲ್ಲ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕಡಿತಾ ಇದ್ದೀನಿ. ವಿಸ್ಕಿಂದ ಮಾಡಿದ್ರೂ ಆಯಿತು, ಚಮಚದಿಂದ ಮಾಡಿದ್ರೂ ಆಯಿತು, ಚೆನ್ನಾಗಿ ಕಡ್ಗೋಲಿಂದ ಕಡಿದ್ರೂ ಆಯಿತು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ, ಮಾಡೋವಾಗ ಒಂದೆರಡು ಟಿಪ್ಸ್ ಹೇಳ್ತೀನಿ, ವಿಡಿಯೋ ಕೊನೆಯವರೆಗೂ ನೋಡಿ, ಯಾಕಂದರೆ ಅದು ಮೊಸರು ಒಡೆದೋಗುತ್ತೆ ಒಲೆ ಮೇಲಿಟ್ಟಾಗ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ, ಹಸಿ ಕಡಲೆ ಹಿಟ್ಟು, ಬೋಂಡ ಹಿಟ್ಟು, ಬಜ್ಜಿ ಹಿಟ್ಟು ಅಂತೀವಲ್ಲ ಅದು. ಫಸ್ಟು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ, ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಆಮೇಲೆ ನೋಡಿಕೊಂಡು ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೂ ಆಗುತ್ತೆ. ಒಲೆ ಮೇಲೆ ಇವಾಗ ನಾನು ಒಗ್ಗರಣೆಗೆ ಇಟ್ಬಿಟ್ಟಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು ಎಲ್ಲ ಹಾಕ್ಬಿಟ್ಟು ಅದು ಚಟಪಟ ಅಂದಮೇಲೆ ನಾವು ಇದನ್ನು ಮಾಡಿಟ್ಕೊಂಡಿದ್ದೀವಲ್ಲ, ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀವಲ್ಲ ಹಸಿಮೆಣ್ಸಿನ್ಕಾಯ್ದು ಖಾರ, ಅದನ್ನು ಹಾಕೋಣ. ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡೋ ಅಷ್ಟರಲ್ಲಿ ನಾವು ಇದನ್ನು ಮಿಕ್ಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಮಿಕ್ಸ್ ಮಾಡಿ ಕಡಲೆ ಹಿಟ್ಟು, ಮೊಸರು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆಯಾ ನೋಡೋಣ. ಅದೇನಾದರೂ ಇನ್ನೂ ಒಂಚೂರು ಹಿಡಿದ್ರೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅದಕ್ಕೆ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಘಮ ಘಮ ಅಂತ ಇರುತ್ತೆ ಒಗ್ಗರಣೆ. ಈಗ ಇದು ಇಲ್ಲಿ ಒಂಚೂರು ಆಗೋ ಅಷ್ಟರಲ್ಲಿ ಅದು ಮಿಕ್ಸ್ ಆಗಿದೆಯಲ್ಲ, ಅದನ್ನು ನೋಡೋಣ. ಹಿಟ್ಟು ಇನ್ನೊಂದು ಸ್ವಲ್ಪ ಹಾಕಬೇಕಾ ಏನು ಅಂತ. ಈಗಿದು ನಾನು ವಿಡಿಯೋನ ಎಡಿಟ್ ಮಾಡಿಲ್ಲ ಜಾಸ್ತಿ, ಸ್ವಲ್ಪ ಬಿಗ್ನರ್ಸ್ಗೆ ಏನಾದರೂ ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಒಂದೊಂದು ಸಲ ಹಸಿ ವಾಸನೆ ಹೋಗೋಲ್ಲ, ಹಾಗೇ ಮಾಡಿದ್ರೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಕಡಿ ಅನ್ ಅದಕ್ಕೋಸ್ಕರ ಇದನ್ನು ಎಡಿಟ್ ಮಾಡಲಿಲ್ದಂಗೆ ಮಾಡ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದನ್ನು ಒಂದು ಸಲ ನೀವು ಮಾಡಿ ನೋಡಿ, ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಅಂದ್ಕೊತೀವಿ ಇದೇನಪ್ಪ ನೆನೆಸಿದ್ರೆ ಏನು ಚೆನ್ನಾಗಿರುತ್ತೆ ಅಂತ, ಬಟ್ ಒಂದು ಸಲ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ. ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ನಲ್ಲ, ಮೊಸರಿಗೆ ಹಿಟ್ಟು ಎಲ್ಲ ಹಾಕಿ ಅದನ್ನು ಇದಕ್ಕೆ ಹಾಕೋಣ. ಇದು ಕನ್ಸಿಸ್ಟೆನ್ಸಿ ದಪ್ಪ ಇದೆ, ಇದಕ್ಕಿನ್ನೂ ನೀರು ಹಿಡಿಯುತ್ತೆ. ಯಾಕೆಂದರೆ ಕಡಿ ಅಂದರೆ ಕಡ್ಕಡಿಕೆ ಬಂತಾ ಹೇ ಅಂತಾರೆ ಅವರು. ಇದು ಪಂಜಾಬಿ ಡಿಶ್ಶು. ಕಡ್ಕಡಿಕೆ ಬಂತಾ ಹೇ ಅಂದರೆ ಚೆನ್ನಾಗಿ ಕುದಿಬೇಕಿದು. ಕುದಿಬೇಕು ಅಂದರೆ ನೀರು ಕಡಿಮೆ ಹಾಕಿದರೆ ಆಗಲ್ಲ, ಗಟ್ಟಿ ಜುಣ್ಕ ಆಗಿಬಿಡುತ್ತೆ ಈಗಿದು ನಾವು ನೀರು ಹಾಕಿಲ್ಲ ಅಂದರೆ. ಅದಕ್ಕೋಸ್ಕರ ಇದು ನೀರು ಹಾಕಬೇಕು ಇದಕ್ಕೆ, ಆಯಿತಾ? ಅದಕ್ಕೋಸ್ಕರನೇ ಸ್ವಲ್ಪ ಮಸಾಲೆನ ನೋಡ್ಕೊಂಡು ಹಾಕ್ಕೋಬೇಕು ನೀವು, ಯಾಕಂದರೆ ನಾವು ಆಮೇಲೆ ನೀರು ಮಿಕ್ಸ್ ಮಾಡ್ತೀವಲ್ಲ, ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿಸಿದ್ರೇ ಇದು. ಆಮೇಲೆ ಇಲ್ಲೊಂದು ಟಿಪ್ ಹೇಳ್ಕೊಡ್ತೀನಿ ನೋಡಿ. ಇದನ್ನು ಕುದಿಯೋಕ್ಕಿಟ್ಟಾಗ ಕೈಯಾಡ್ತಾ ಇರ್ಬೇಕು ಯಾವಾಗ್ಲೂ, ಇಲ್ಲಾಂದರೆ ಮೊಸರು ಒಡಕು ಒಡಕಾಗ್ಬಿಡುತ್ತೆ. ಈ ಥರ ಕೈಯಾಡ್ತಾ ಇರಬೇಕು, ಕೈಯಾಡಿಸಿ ಕೈಯಾಡಿಸಿ ಇಡಬೇಕು. ಇಲ್ಲೊಬ್ಬರು ಕೈಯಾಡಿಸ್ತಾ ಇರಬೇಕಾದ್ರೆ ಬಜ್ಜಿಗೆ ಪಕೋಡಾಗೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿನ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗಂತೂ ಗೊತ್ತಿದ್ದೇ ಇದೆ. ನಾರ್ಮಲ್ಲಾಗಿ ಪಕೋಡ ಯಾವ ಥರ ಮಾಡ್ತೀರಾ ಅದೇ ಥರ ಮಾಡೋದು. ಅವ್ರೇನು ಮಾಡ್ತಾರೆ ಅಂದರೆ ಪಂಜಾಬ್ನಲ್ಲಿ ಈ ಪಕೋಡ ಕೂಡ ಸ್ವಲ್ಪ ಧನಿಯಾ, ಸ್ವಲ್ಪ ಶುಂಠಿ ಅದೆಲ್ಲ ಹಾಕ್ತಾರೆ. ಶುಂಠಿ ಬೆಳ್ಳುಳ್ಳಿ ಆ ಥರ ಎಲ್ಲನೂ ಹಾಕ್ತಾರೆ. ಬಟ್ ನಾನು ಹಾಕಿಲ್ಲ ಇಲ್ಲಿ. ನಾವು ಹೇಗೆ ಮಾಡ್ತೀವಿ ಪಕೋಡ ಅದೇ ಥರ ಮಾಡಿದ್ದೀನಿ. ಹಸಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟಿನ ಮೇಲೆ, ಸ್ವಲ್ಪ ಅಜ್ವಾಯಿನು, ಜೀರಿಗೆ, ಹಿಂಗು. ಪಕೋಡಾಗೆ ನಾವೇನೇನು ಹಾಕ್ತೀವಿ ಎಲ್ಲ ಅದೇ. ಅಜ್ವಾಯಿನ್ ಯಾಕೆ ಹಾಕ್ತೀವಿ ಹೇಳಿ? ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಸ್ವಲ್ಪ ಅಜ್ವಾಯಿನು ಒಂದು ಟೀ ಸ್ಪೂನು, ಮತ್ತು ಉಪ್ಪು, ಮತ್ತು ಒಂಚೂರು ಸೋಡಾ ಹಾಕ್ಕೋಬೇಕು, ಮೆದು ಸಾಫ್ಟಾಗಿ ಬರುತ್ತೆ ಪಕೋಡ ಅಂತ. ಇಲ್ಲ ತುಂಬ ಗರಿ ಗರಿಯಾಗಿಯೇ ಇಷ್ಟ ಅಂತಂದರೆ ಅವಾಯ್ಡ್ ಮಾಡಿದ್ರೂ ಆಯಿತು ಸೋಡಾನ, ಯಾರು ಯೂಸ್ ಮಾಡಲ್ಲ ಅಂದರೆ. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಪುಟಾಣಿ ಹಿಟ್ಟು ಹಾಕೋತಾ ಇದ್ದೀನಿ. ಅಂದರೆ ರೋಸ್ಟೆಡ್ ಚನ, ಪುಟಾಣಿ ಗೊತ್ತಲ್ಲ ನಿಮಗೆ, ಕಡಲೆಪಪ್ಪು, ಅದರದ್ದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಈ ಥರ ಕೈಯಾಡಿಸ್ತಾ ಇರ್ಬೇಕು ಇದನ್ನು ಯಾವಾಗ್ಲೂ, ಇಲ್ಲಾಂದರೆ ಒಡಕು ಒಡಕಾಗ್ಬಿಡುತ್ತೆ ಮೊಸರು. ಅದಕ್ಕಲ್ಲಿ ಅದಕ್ಕೆ ಈ ಥರ ಕೈಯಾಡ್ತಾ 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 ಇದನ್ನು ಕುದಿಸ್ಬೇಕು. ನೋಡಿ ನೀರು ಎಷ್ಟು ಮಿಕ್ಸ್ ಮಾಡಿದ್ದೀನಿ ನಾನು, ಯಾಕೆಂದರೆ ಇದು ಕುದಿಬೇಕು, ಚೆನ್ನಾಗಿ ಕುದ್ರೇ ಇದ್ರ ಟೇಸ್ಟ್ ಬರೋದು. ಆಮೇಲೆ ಇಲ್ಲಿ ಪಕೋಡದು ನೋಡಿ, ಅದೇ ಜೀರಿಗೆ ಅಜ್ವಾಯಿನೆಲ್ಲ ಹಾಕಿದೆ. ಇವಾಗ ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೋಣ. ಕರಿಬೇವನ್ನು ಸ್ವಲ್ಪ ತಗೊಂಡು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಕರಿಬೇವು ಅವನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಇಲ್ಲಿ ಇಟ್ಟಿದ್ದೆ, ಆರಕ್ಕೆ ಗಾಳಿಗೆಲ್ಲ ಆರ್ಕೊಂಡಿದೆ ಚೆನ್ನಾಗಿ. ಅದಕ್ಕೆ ತೊಗೊಂಡು ಈ ಥರ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಖಾರ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು, ಬಜ್ಜಿ ಹಿಟ್ಟು ಎಷ್ಟಿದೆ ಅಂತ ಎಕ್ಸ್ಟ್ರಾ ಬೇಕಂದರೆ. ನಾನು ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಬದಲಾಗಿ ಕಾರ್ನ್ ಫ್ಲೋರ್ ಹಾಕ್ತಾಯಿದ್ದೀನಿ, ಗರಿ ಗರಿಯಾಗಿ ಬರುತ್ತೆ. ಯಾಕೆ ಕಾರ್ನ್ಫ್ಲೋರ್ ಇಲ್ಲಾಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೋದು ಒಂದು ಸ್ಪೂನಷ್ಟು. ಈಗ ಇಲ್ಲಿ ಕಾಯ್ದಿರೋ ಅಂಥ ಎಣ್ಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀರು ಹಾಕೋದಕ್ಕಿಂತ ಮುಂಚೆ ಒಂದು ಎರಡು ಸ್ಪೂನಷ್ಟು, ಅಂದರೆ ಇದು ಪ್ರಮಾಣ ಜಾಸ್ತಿ ಇರೋದ್ರಿಂದ ಎರಡು ಸ್ಪೂನ್ ಹಾಕಿದ್ದೀನಿ, ಕಡಿಮೆ ಪ್ರಮಾಣ ಇದ್ದರೆ ಒಂದು ಸ್ಪೂನ್ ಸಾಕು. ಕಾಯ್ದಿರೋಂಥ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡಿದ್ದು ಮಾಡ್ಕೋಬೇಕು. ಮತ್ತು ಇಲ್ಲಿ ನಾನು ಏನು ಮಾಡಿದ್ದೆ ಅಂದರೆ, ಈರುಳ್ಳಿ ಹೆಚ್ಚಾದ ಮೇಲೆ ಅದಕ್ಕೊಂದು ಚಿಟಿಕೆ ಉಪ್ಪು ಉದುರಿಸ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಟ್ಟು ಇಟ್ಟಿದ್ದೆ. ಅದು ನೀರು ಬಿಟ್ಕೊಂಡಿತ್ತು. ಮತ್ತು ಈರುಳ್ಳಿ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ ಹಂಗೆ ಮಾಡಿದ್ರೆ. ಈಗ ಒಂದು ಚೂರೇ ಚೂರು ನೀರು ಹಾಕ್ಕೊಂಡ್ರೆ ಅದು ಈರುಳ್ಳಿನಲ್ಲಿ ನೀರು ಬಿಟ್ಕೊಂಡಿರುತ್ತಲ್ಲ, ಎಲ್ಲ ಸೇರಿಕೊಂಡು ಬೇಗ ಮೆತ್ತಗಾಗ್ಬಿಡುತ್ತೆ. ಬಟ್ ನಾನು ಒಂಚೂರು ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಬ ಪಕೋಡ. ಈಗ ಇದನ್ನು ಚೆನ್ನಾಗಿ ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಸ್ಪೂನಲ್ಲಿ ಅಷ್ಟು ಸರಿಗೆ ಬರೋದಿಲ್ಲ. ಬ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ ಮಸಾಲೆ ಜೊತೆಗೆಲ್ಲ, ಹಿಟ್ಟು ಅದೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು, ಈರುಳ್ಳಿ ಮೇಲೆಲ್ಲ ಹತ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆ ಕಡೆ ಅದು ಕುದಿದ ತಕ್ಷಣವೇ ಈ ಕಡೆ ಮತ್ತು ರೈಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ನೀವು ಊಟಕ್ಕೆ. ಯಾಕಂದರೆ ಇದು ಮಾ ಅಂದರೆ ನೆನೆಸಿಡೋದಾದರೆ ಪರವಾಗಿಲ್ಲ, ಬಿಸಿ ಬಿಸಿ ಆವಾಗಲೇ ಜೊತೆಗೂ ತಿನ್ನೋರಾದರೆ ನಂಚ್ಕೊಂಡು ರೈಸು ಕೂಡ ರೆಡಿ ಇದ್ದರೆ ಆಯಿತು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಪಕೋಡ ಹಾಕ್ಕೊಳ್ಳೋಣ. ಇಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ ಪಂಜಾಬಲ್ಲಿ ಈ ಥರ ಈರುಳ್ಳಿನ ಈ ಥರ ಪಕೋಡ ಥರ ಈ ಥರ ಮಾಡಲ್ಲ ಅವರು. ನಾವು ಗೋಲಿ ಬಜ್ಜಿ ಮಾಡ್ತೀವಲ್ಲ ಆ ಥರನೂ ಮಾಡ್ತಾರೆ. ಅಂದರೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾವು ಗೋಲಿ ಬಜ್ಜಿ ಥರ ಗುಂಡು ಗುಂಡಿಗೆ ಮಾಡ್ತಾರಲ್ಲ ಆ ಥರ ಮಾಡ್ತಾರೆ. ನಾನು ಇಲ್ಲಿ ಆ ಥರ ಮಾಡಿಲ್ಲ. ನಾವು ಮ ನಮ್ಮ ಕಡೆ ಹೇಗೆ ಪಕೋಡ ಮಾಡ್ತೀವಿ ಈರುಳ್ಳಿ ಪಕೋಡ ಆ ಥರನೇ ಮಾಡಿದ್ದೀನಿ. ಈಗ ನೀಟಾಗಿ ಪಕೋಡ ಮಾಡಿಕೊಂಡು ನಾನೇನು ಮಾಡಿದ್ದೀನಪ್ಪ ಅಂದರೆ, ಅವ್ರೇನು ಮಾಡ್ತಾರೆ ಪಕೋಡ ಮಾಡಿ ಎಲ್ಲ ಪಕೋಡನೂ ಅದು ಕಡಿ ಮಾಡಿದ್ದೀವಲ್ಲ ದೊಡ್ಡ ಪಾತ್ರೆ ಅದಕ್ಕೆ ಹಾಕ್ಬಿಡ್ತಾರೆ. ಅಂದರೆ ಎಲ್ಲ ನೆನ್ಕೊಳ್ಳುತ್ತೆ ಮತ್ತು ಇದು ಎಳ್ಕೊಳ್ಳುತ್ತೆ ಕಡಿನ. ಕಡಿ ತೆಳ್ಳಗೆ ನಾವು ನೀರು ಹಾಕಿರ್ತೀವಲ್ಲ ಅದೆಲ್ಲ ಪಕೋಡ ಎಲ್ಲ ನೀರು ಎಳ್ಕೊಂಡು ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರನೇ ಅವ್ರು ಇನ್ನೂ ಚೆನ್ನಾಗಿ ನೀರು ಹಾಕಿ ತೆಳ್ಳಗೆ ಮಾಡಿರ್ತಾರೆ ಕಡಿನ. ಆದರೆ ನಾನು ಆ ಥರ ಮಾಡಿಲ್ಲ. ಯಾಕೆ ಗೊತ್ತಾ, ನಮ್ಮಲ್ಲಿ ನಾವು ಆ ಥರ ನೆನೆಸಿ ತಿನ್ನೋದು ಕಡಿಮೆ ಅಲ್ವಾ, ಅದಕ್ಕೋಸ್ಕರ ನೋಡೋಣ ಯಾರಿಗೆ ಹೆಂಗೆ ಬೇಕೋ ಹಾಕಿ ತಿನ್ನಲಿ ಅಂದ್ಬಿಟ್ಟು ಬೌಲಲ್ಲಿ ಹಾಕೋಣ ಅಂದ್ಬಿಟ್ಟು ನಾನು ಬೇರೆ ಥರ ಪಕೋಡ ಮಾಡಿಟ್ಕೊಂಡು ಬೌಲಲ್ಲಿ ಯಾರ್ಯಾರು ತಿಂತಾರೆ ಅವ್ರಿಗೆ ಮಾತ್ರ ನೆನೆಸಿಟ್ಬಿಟ್ಟು ಒಂದು ಅರ್ಧ ಗಂಟೆ ಪಕೋಡ ಹಾಕಿ ಅದ್ರ ಮೇಲೆ ಕಡಿ ಹಾಕ್ಬಿಟ್ಟು ನೆನೆಸಿಟ್ಬಿಟ್ಟು ಊಟಕ್ಕೆ ಕೊಟ್ಟಿದ್ದೀನಿ. ಆಮೇಲೆ ನಂಚ್ಕೊಳ್ಳೋಕ್ಕೆ ಸೈಡಿಗೆ ಬಿಸಿ ಬಿಸಿ ಪಕೋಡ ಕೊಟ್ಟಿದ್ದೀನಿ. ಆ ಥರನೂ ಮಾಡ್ಕೋಬೋದು ನೀವು. ಪೂರಾ ಕಡಿ ಕೂಡ ನೀವು ಈರುಳ್ಳಿ ಹಾ ಈರುಳ್ಳಿ ಪಕೋಡನ ಹಾಕೋಬೋದು. ಬಟ್ ಎಲ್ಲ ನೆನೆಸ್ಬಿಟ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನಮ್ಮ ಕಡೆ ಎಲ್ಲ ಹಾಗೆ ತಿಂತಾರಲ್ವ, ಅದಕ್ಕೋಸ್ಕರ ಈ ಥರ ಪಕೋಡ ಮಾಡಿಕೊಂಡು ಯಾರ್ಯಾರಿಗೆ ಬೇಕು ಅವ್ರಿಗೆ. ನಾ ಎಲ್ಲರೂ ತಿಂದರೆ ಆ್ಯಕ್ಚುಲಿ, ಆದರೆ ಎಲ್ಲ ಮಿಕ್ಸ್ ಮಾಡಲಿಲ್ಲ. ಮತ್ತು ಸಾಯಂಕಾಲಕ್ಕೆ ಬೇಕಂದರೆ ಬಿಸಿ ಬಿಸಿ ಪಕೋಡ ಮಾಡಿಕೊಂಡು ಹಾಗೆ ತಿನ್ಬೋದಲ್ಲ ಅಂದ್ಬಿಟ್ಟು ನಾನು ಮಿಕ್ಸ್ ಮಾಡಲಿಲ್ಲ ಎಲ್ಲದಕ್ಕೂ. ಈ ಥರ ಗರಿ ಗರಿಯಾಗಿ ಪಕೋಡಗಳನ್ನ ಕರ್ಕೊಂಡು ಆ ಕಡಿಗೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅದು ಆ ರೈಸ್ ಜೊತೆಗೆ ತಿಂತಾಯಿದ್ರೆ ಇದು ತುಂಬ ಚೆನ್ನಾಗಿತ್ತು. ಆ ಪಕೋಡ ಕಡಿನ ಎಲ್ಲ ಎಳ್ಕೊಂಡಿತ್ತಲ್ಲ, ತುಂಬ ಟೇಸ್ಟಿಯಾಗಿತ್ತು. ನಾನು ನೀವು ಯಾವ ಹೋಟ್ಲಲ್ಲೂ ಸಿಗೋದಿಲ್ಲ ಈ ಥರ ಡಿಶ್ಶು ನಿಮಗೆ. ನೀವು ಮನೇಲಿ ಮಾಡಿಕೊಂಡ್ರೆ ಮಾತ್ರ ಸಿಗುತ್ತೆ. ನೋಡಿ, ನಾವು ಮತ್ತೆ ಹೈಜಿನಿಕ್ಕಾಗಿ, ಹೆಲ್ದಿಯಾಗಿ, ರುಚಿಯಾಗಿ, ಶುಚಿಯಾಗಿ ಮನೇಲಿ ಮಾಡ್ಕೋತೀವಲ್ಲ, ಈ ಥರ ಡಿಶ್ ನಿಮ್ಗೆ ಯಾವ ಹೋಟೆಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಮಾಡ್ತಾರೆ ಕಡಿ ತುಂಬ ತೆಳು ಇರುತ್ತೆ, ಇಷ್ಟೊಂದು ಫ್ಲೇವರ್ಫು ಫ್ಲೇವರ್ಫುಲ್ಲಾಗಿ ಇರೋದಿಲ್ಲ. ಅವರು ಇಷ್ಟೆಲ್ಲ ಹಾಕಿರಲ್ಲ, ನಾವಾದರೆ ಚೆನ್ನಾಗಿ ಹಾಕಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ಪಕೋಡ ಕೂಡ ಈ ಥರ ನಿಮಗೆ ಹೋಟ್ಲಲ್ಲಿ ಸಿಕ್ಕೋದಿಲ್ಲ. ಸೊ ಒಂದು ಸಲ ನೀವು ಮನೇಲಿ ಮಾಡಿ ನೋಡಿ. ಈಗ ಒಂಚೂರು ವಿಡಿಯೋ ಮಾಡೋದು ನಂಗೆ ಕಡಿಮೆ ಆಗಿದೆ, ಮಾಡ್ತೀನಿ. ಬ ಮತ್ತೆ ಮರಳಿ ಟ್ರ್ಯಾಕಿಗೆ ಬರ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಹೀಗೇ. ಮತ್ತು ಈಗ ಹಬ್ಬಗಳು ಬೇರೆ ಸ್ಟಾರ್ಟ್ ಆಯಿತು, ಶ್ರಾವಣ ಸ್ಟಾರ್ಟ್ ಆಯಿತು, ಇನ್ನೇನು ಅಮಾವಾಸ್ಯೆನೂ ಬಂತು. ನೋಡಿ ರೆಡಿಯಾಗಿದೆ ಇವಾಗ. ಕಡಿಗೆ ಕೆಳಗಡೆ ಪಕೋಡ ಹಾಕ್ಬಿಟ್ಟು ಮೇಲೆ ಕಡಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಈ ಈ ಥರ ಬೌಲ್ಗೆ ಒಂದು ಸ್ವಲ್ಪ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಸರ್ವ್ ಮಾಡೋಕ್ಕೆ ಬಳಸ್ತೀನಿ. ಯಾರಿಗೆ ಬೇಕು ಈ ಥರ ಸಪ್ರೇಟಾಗಿ ಕೂಡ ನೀವು ಹಾಕ್ಕೊಡ್ಬೋದು ಊಟಕ್ಕೆ. ಹಾಗೆ ಕೂಡ ತಿನ್ಬೋದು. ಯಾರಿಗೆ ಯಾವ್ಯಾವ ಥರ ಟೇಸ್ಟ್ ಇರುತ್ತೆ ಆ ಥರ ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ನನಗೂ ಇಷ್ಟ ಆಯಿತು. ನೋಡಿ, ನಾನು ಅಷ್ಟು ತೆಳುವು ಮಾಡಿದ್ನಲ್ಲ, ಇವಾಗ ಎಷ್ಟು ಗಟ್ಟಿಯಾಗಿದೆ ಕನ್ಸಿಸ್ಟೆನ್ಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಸರ್ವ್ ಮಾಡುವಾಗ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಬಿಸಿ ಬಿಸಿ ಕಡಿ ಪಕೋಡ ತುಂಬ ಸಖತ್ತಾಗಿ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ನನಗೆ ತುಂಬ ಸಪೋರ್ಟ್ ಮಾಡಿದರೆ ಅವ್ರಿಗೆಲ್ಲ ಧನ್ಯವಾದಗಳು. ಯಾರಿನ್ನೂ ಲೈಕ್ ಮಾಡಿಲ್ಲ ಮತ್ತು ಶೇರ್ ಮಾಡಿಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ನೋಡ್ತಾ ಇದ್ದೀರ ಅವರೆಲ್ಲ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡಿ, ಅದು ನಿಮ್ಮ ಸ್ವತಂತ್ರ ಅಲ್ವಾ. Thank you, ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಒಂದು ಸಲ ಇದನ್ನು ಮಾಡಿಕೊಂಡು ಟೇಸ್ಟ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋದೊಂದಿಗೆ ನನ್ನ ಮಾತುಗಳನ್ನು ಕೂಡ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, thank you. ಎಲ್ಲರೂ ಒಂದು ಸಲ ಕಢಿ ಪಕೋಡ ಟೇಸ್ಟ್ ನೋಡಿ. ಮತ್ತು ಯಾವುದಾದ್ರೂ ವೀಡಿಯೋದೊಂದಿಗೆ ಬರ್ತೀನಿ. ಯಾವುದಾದ್ರೂ ಟ್ರಾವೆಲ್ ಲಾಗು ವೀಡಿಯೋಗಳಿದ್ದರೆ ತೊಗೊಂಡು ಬರ್ತೀನಿ. ಟೇಸ್ಟಿ ಟೇಸ್ಟಿಯಾಗಿರುವಂಥ ಕಢಿ ಪಕೋಡ ರೆಡಿಯಾಗಿದೆ. ಹಾಗೇನೂ ತಿನ್ಬೋದು, ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ನಿಮಗಿಷ್ಟ ಬಂದಾಗ ತಿನ್ಬೋದು. ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಡಿಶ್ ಇದು ಅಂತ ಹೇಳ್ಬೋದು. ಎಲ್ಲರೂ ಮನೇಲಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಬಾಯ್ ಬಾಯ್, ಸಿ ಯು.